Hello friends, welcome to our channel. ನೋಡ್ರಿ, ನಾ ಇವತ್ತು ಸಾಯಂಕಾಲ 6 ಗಂಟೆ ಆಗಿತ್ತು. ಆವಾಗ ಮಾರ್ಕೆಟ್ಗೆ ಹೋದ್ವಿ. ಒಂದು ಕೆಲವೊಂದು ಐಟಮ್ಸ್ ತರಬೇಕಿತ್ತು ಮತ್ತು ಫೋನ್ ರಿಪೇರಿ ಇತ್ತು, ಹಾಗಾಗಿ ಹೋಗಿದ್ವಿ ಅದು ಮಾಡಿಸ್ಬೇಕಂತ. ಈಗ ನೋಡ್ರಿ, ನಾನು ಕುಕ್ಕರ್ಗೆ 2 ವಿಸಿಲನ್ನು ತೊಗೊಂಡೆ. 2 ವಿಸಿಲ್ ಅವಶ್ಯಕತೆ ಇತ್ತು, ಹೋಗಿದ್ದು ವಿಸಿಲ್, ಹಂಗಾಗಿ ವಿಸಿಲ್ ತೊಗೊಂಡು ಮತ್ತು ನೆಕ್ಸ್ಟು ಮುಂದೆ ಹೋದ್ವಿ. ಮೊಬೈಲ್ ಅಂಗಡಿಗೆ ಹೋಗ್ಬೇಕಂತ ಹೋದ್ವಿ. ನಮ್ಗೆ ಮೊಬೈಲ್ ಅಂಗಡಿ ಸಿಕ್ಕಿದ್ದು ಕೊನೆಯಲ್ಲಿ. ನೋಡ್ರಿ, ಇಲ್ಲಿ ಮಾರ್ಕೆಟ್ ಸಾಯಂಕಾಲ ಸ್ವಲ್ಪ ಗದ್ದಲಿರುತ್ತೆ, 9 ಗಂಟೆಗೆ ಕ್ಲೋಸ್ ಆಗಿಬಿಡುತ್ತೆ. ನೋಡ್ರಿ, ಇಲ್ಲಿ ಫಲೂದಾ ಬೇಕು ಅಂದ ನಿಖಿಲ್. ಇಲ್ಲಿ ಸೇಟು ಅಂಗಡಿ ಇತ್ತು, ಪಾನಿಪುರಿ ಅಂಗಡಿ. ಅದ್ರ ಬದಲಿಗೆ ಐಸ್ ಕ್ರೀಮು ಅಂಗಡಿ ಆಗುತ್ತೆ. ಹಾಗಾಗಿ ನನಗೆ ಫಲೂದಾ ಬೇಕಂದ, ಹಂಗಾಗಿ ನಾನು ಫಲೂದಾ ಹೇಳಿದೆ.
ನಿನ್ನ ಇಷ್ಟ ತಗೋ, ನಿಂಗೆ ಯಾವ್ದು ಬೇಕು? ಹಾಂ, ಫಲೂದಾ?
ಫಲೂದಾ ಕೊಡಾಕ
ಫಲೂದಾ? ಫಲೂದಾ.
ಅವನು ಮಿಕ್ಸ್ ಫಲೂದಾ, ಫ್ರೂಟ್ ಫಲೂದಾ ಅಂತಂದು 2 ವೆರೈಟಿ ಇದ್ವು. ನಾವು ಮಿಕ್ಸ್ ತೊಗೊಂಡ್ವಿ.
ಯಾವ್ದು ಪ್ಲೇನ್ ಫಲೂದಾ ಕೇಳ. ಬೈರಿ, ಯಾವ್ದು ಕೊಡಕತ್ತಿ? ಮಿಕ್ಸ್ ಫಲೂದಾ?
ಇದೇ ಜಾಗದಲ್ಲಿ ಆ ಸೇಟು ಅಂಗಡಿ ಇತ್ತು ನೋಡ್ರಿ.
ಪ್ಲೇನಾ?
ಚೆನ್ನಾಗಿ ಮಾಡ್ತಿದ್ದ ಬೇಲ್ಪುರಿ, ಪಾನಿಪುರಿ ಮತ್ತು
ಫ್ಲೇವರ್ ಯಾವ್ದು ಬೇಕು ನಿಂಗೆ? ನಂಗೆ ಮ್ಯಾಂಗೋ ಹಾಕಪ್ಪ. ಅದು ಚಾಕ್ಲೇಟ್.
ಸೇವ್ ಪುರಿ, ಗೋಬಿ ಭಾಳ ಟೇಸ್ಟ್ ಇರ್ತಿದ್ವು. ನಾವು ಯಾವಾಗಾದರೂ ಬಂದರೂ ಸಹಿತ ಇಲ್ಲೇ ತಿನ್ನೋದು. ನಾನು ಮ್ಯಾಂಗೋ ಫ್ಲೇವರ್ ಹೇಳಿದೆ, ಹಂಗಾಗಿ ನನಗೆ ಫಸ್ಟ್ ಮೊದಲಿಗೆ ಮ್ಯಾಂಗೋ ಫ್ಲೇವರನ್ನು ಹಾಕಿದ ಕ್ರೀಮು. ಆನಂತರ ಫಲೂದಾ ಹಾಕಿ ನೆಕ್ಸ್ಟ್ ಏನೇನು ಐಟಮ್ಸ್ ಇರ್ತಾವೆ ಅದನ್ನೆಲ್ಲ ಹಾಕ್ತಾರೆ ನೋಡಿರಿ. ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಫಲೂದಾ ಮಾತ್ರ. ಹಾಗಾಗಿ ಅದು ಮಿಸ್ ಆಯ್ತು. ಗೋಬಿ ಮತ್ತು ಪಾನಿಪುರಿ ತಿನ್ನೋದು ಇಲ್ಲಿ ಅದೇ ಜಾಗೆಯಲ್ಲಿ ಇದು ಫಲೂದಾ ಇರೋದ್ರಿಂದ. ಇವ ಬೇರೆ ಕಡೆ ಇರ್ತಿದ್ದ, ಅದನ್ನು ಬಿಡ್ತಿದ್ದಿಲ್ಲ ನಮ್ಮ ನಿಖಿಲ್. ಫಲೂದಾನು ಕುಡಿದು ಬರವ. ಮಾರ್ಕೆಟ್ಗೆ ಹೋದ ನಂತರ ಫಲೂದಾ, ಪಾನಿಪುರಿ ಮತ್ತು ಗೋಬಿನ ತಿಂದ ಬರ್ತಾನವ. ಹಾಗಾಗಿ ಅವನು ರೆಡಿ ಮಾಡಾಕತ್ತಿದ್ ನೋಡ್ರಿ. ಈಗ ಕೊನೆಯಲ್ಲಿ ಅವನಿಗೆ ಚಾಕ್ಲೇಟ್ ಫ್ಲೇವರನ್ನು ಹಾಕಿದ. ನನಗೆ ಮ್ಯಾಂಗೋ ಫ್ಲೇವರ್ ಅನ್ನೆಲ್ಲ ಫಸ್ಟ್ ನನಗೆ ಮ್ಯಾಂಗೋ ಫ್ಲೇವರ್ ಹಾಕಿದ, ಈಗ ಕೊನೆಯಲ್ಲಿ ಹಾಕಿದ ನೋಡ್ರಿ. ಅದು ಹೆಂಗೆ ಇರುತ್ತೆ ಸಿಸ್ಟಮ್ ಮಾಡೋದು. ಈಗ ಫೈನಲಿ ನಮ್ಮ ಕೈಯಲ್ಲಿ ಕೊಟ್ಟ, ನಾವು ಅದನ್ನು ಸವಿದು ನಂತರ ಮತ್ತೆ ನನಗೆ ಎಷ್ಟು ಚೆನ್ನಾಗೈತೆ ನೋಡ್ರಿ, ಮಸ್ತಿತ್ತು. ಈಗ ಮತ್ತೆ ನನಗೊಂದು ಐಸ್ ಕ್ರೀಮ್ ಕೊಡಿಸ್ ಮಮ್ಮಿ ಅಂತ, ಐಸ್ ಕ್ರೀಮ್ ಬೇಕಂದ. ಹಂಗಾಗಿ ಒಂದು 10 ರುಪೀಸ್ ಕೋನ್ ಐಸು.
ಟೆನ್ನಾ ನಂದು ಒಂದು.
ಪಾಪಡೆ ಇರುತ್ತಲ್ರಿ, ಅದ್ರೊಳಗೆ ಚೆನ್ನಾಗಿರ್ತದೆ ಕ್ರಿಸ್ಪಿಯಾಗಿ ಪಾಪಡೆ. ಒಂದು ವೆನಿಲಾ, ಒಂದು ಎಲ್ಲ ಕೊಟ್ಟ ಅವನಿಗೆ.
ಅದು ಬೇಡ ಅಣ್ಣ.
ನಾ ಫ್ರೂಟ್ ಬೇಡ ಅಂದೆ, ಹಂಗಾಗಿ ನನಗೆ ವೆನಿಲಾ ಕೊಟ್ಟ, ಫ್ರೂಟ್ಸ್ ಹಾಕಲಿಲ್ಲ. ಸ್ಟ್ರಾಬೆರಿ ತೊಗೊಂಡ. ನೆಕ್ಸ್ಟ್ ಮತ್ತು ಮುಂದಕ್ಕೆ ಬಂದ್ವಿ. ಅಲ್ಲಿ ಪಾನಿಪುರಿ ಅಂಗಡಿ ಇತ್ತು. ಮಮ್ಮಿ ಪಾನಿಪುರಿ ಕೊಡಿಸು ಅಂದ. ಇಲ್ಲಿ ಅಷ್ಟೊಂದು ಸರಿಗೆ ನಾವು ಒಂದು ಸಲನೂ ಇಲ್ಲಿ ತಿನ್ನಲ್ಲ, ಜಾಸ್ತಿ ತಿನ್ನಲ್ಲ ಇಲ್ಲಿ. ಅನಿವಾರ್ಯವಾಗಿ ಅಲ್ಲಿರಲಿಲ್ಲ ಅಂದ್ರೆ ಮಾತ್ರ ಅವನಿಗೆ ಒಂದು ಪ್ಲೇಟ್ ಕೊಡಿಸ್ತೀನಿ ನಾನು. ಹಂಗಾಗಿ ಒಂದು ಪ್ಲೇಟ್ ತೊಗೋ ಸಾಕು. ಅವನು ಪ್ಲೇಟ್ನಲ್ಲೇ ಹಾಕಿ ಕೊಡ್ತಾರೆ. ಇವರು ಎತ್ತಿ ಎತ್ತಿ ಕೈಯಾಗ ಎತ್ತಿ ಎತ್ತಿ ಕೊಟ್ಟರೆ ನಮಗೆ ಬೇಷ್ ಆಗೋದಿಲ್ಲ ತಿನ್ನೋಕೆ. ಹಾಗಾಗಿ ಕೈಯಲ್ಲೇ ಎತ್ತಿ ಎತ್ತಿ ಅವು ಪಾನಿ ಹಾಕ್ತಾರಲ್ಲ, ಹಂಗಾಗಿ ಸರಿ ಅನ್ಸೋದಿಲ್ಲ. ಏನು ಮಾಡೋದು, ಕೇಳಿದ್ನಲ್ಲ, ಹಂಗಾಗಿ ಕೊಡಿಸಿದೆ ಒಂದು ಪ್ಲೇಟ್. ನಾನು ಒಂದು ಎರಡು ಪೀಸ್ ಮಾತ್ರ ತೊಗೊಂಡೆ. ಒಲ್ಲದ ಮನಸ್ಸಿನಿಂದ ತಿಂದೆ. ಆದ್ರೆ ನನಗೆ ಇಷ್ಟ ಆಗಲ್ಲ ಇದು. ಬೇಕಿದ್ರೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನಬೇಕು. ಅಲ್ಲಿ ಸೆಟೂನ್ ಅಂಗಡಿಯಾಗ ಶುಚಿತ್ವ ಇರುತ್ತೆ, ಚಲೋ ಇರುತ್ತೆ, ಮಸ್ತ್ ಇರ್ತೈತಿ. ಪ್ಲೇಟ್ನ್ಯಾಗ ಸರ್ವ್ ಮಾಡಿಬಿಡ್ತಾನೆ ಅವನು. ಹಾಗಾಗಿ ಅಲ್ಲಿ ತಿನ್ನೋದು ಜಾಸ್ತಿ ನೋಡಿರಿ. ಅದು ಮುಗಿಸ್ಕೊಂಡು ಮತ್ತು ನೆಕ್ಸ್ಟ್ ಮೊಬೈಲ್ ಅಂಗಡಿ ಹುಡ್ಕೊತ ಹೋದೆ ನೋಡಿರಿ. ನಮಗೆ ಸಿಗೋದು ಲೇಟಾಗಿ ನಮಗೆ ಮೊಬೈಲ್ ಅಂಗಡಿ ಸಿಕ್ತು. ಅಲ್ಲಿ ಒಂದೊಂದೇ ಒಂದೊಂದೇ ಕದ ಹಾಕಿದ್ವು. ಹಂಗಾಗಿ ಮುಂದೈತೆ ಹೋಗ್ರಿ, ಮುಂದೈತೆ ಹೋಗ್ರಿ ಅಂತೇಳಿ ಅವರು ನೆಕ್ಸ್ಟ್ ಬಸ್ ಸ್ಟ್ಯಾಂಡಿಗೆ ಕಳಿಸ್ಬಿಟ್ರು. ಮತ್ತು ಕೊನೆಯಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ನೋಡ್ರಿ ನಾವು. ನಮ್ಮ ಬಸ್ ನಿಲ್ದಾಣಕ್ಕೆ ಬಂದು ಅಲ್ಲಿ ಫ್ರೂಟ್ಸ್ ಇದ್ವು, ಹಣ್ಣುಗಳಿದ್ವು. ಅಲ್ಲೇ ಬೇಕಾದ ನಮ್ಮ ಹಣ್ಣು ಬೇಕಾದಂಥ ಹಣ್ಣು ತೊಗೊಂಡು, ಸೀತಾಫಲ, ಬಾಳೆಹಣ್ಣು ಮತ್ತು ಪ್ಯಾರ್ಲಹಣ್ಣು ತೊಗೊಂಡ್ವಿ. ಮತ್ತು ನೆಕ್ಸ್ಟು ಮೊಬೈಲ್ ಅಂಗಡಿಗೆ ಬಂದೆ ನೋಡ್ರಿ. ಈಗ ಕೊನೆಯಲ್ಲಿ ನಮಗೆ ಮೊಬೈಲ್ ಅಂಗಡಿ ಸಿಕ್ತು. ಮತ್ತು ಅವನಿಗೆ ಮೊಬೈಲ್ ಕೊಟ್ವಿ. ಇಲ್ಲ, ಇಲ್ಲೇ ಇಟ್ಟೋಗ್ರಿ, ನಾನು ನೋಡಿ ನಾಳೆ ನಿಮಗೆ ಕಾಲ್ ಮಾಡ್ತೀನಿ, ಬಂದು ತೊಗೊಂಡು ಹೋಗ್ರಿ ಅಂದು. ನೆಕ್ಸ್ಟ್ ಮತ್ತೆ ಮನೆಗೆ ಬರ್ಬೇಕಾದ್ರೆ, ಇಲ್ಲ ಮಮ್ಮಿ, ಇಲ್ಲಿ ಮೂರ್ಗೆ ಹೋಗೋಣ ಬಾ ಅಂದ. ಮತ್ತೆ ಇಲ್ಲಿ ಬಂದ್ವಿ ನೋಡಿರಿ. ನನಗೇನು ಬೇಕಾಗಿರಲಿಲ್ಲ, ಒಂದೇ ಐಟಮ್ಸ್ ಬಾದಾಮಿ ಖಾಲಿಯಾಗಿದ್ದು, ಅದು ಒಂದೇ ಬೇಕಾಗಿತ್ತು. ಆದರೆ ಇವನು ಕರ್ಕೊಂಡು ಬಂದ. ತನು ಏನೇನಾರು ಇರ್ತಾವಲ್ಲ ರೀ ಐಟಮ್ಸ್ ತೊಗೊಳಕ್ಕೆ, ಕರ್ಕೊಂಡು ಬಂದ. ಜಾಸ್ತಿ ಐಟಮ್ಸ್ ಏನು ತೊಗೊಲಿಲ್ಲ, ನನಗೇನು ಬೇಕಾಗಿರಲಿಲ್ಲ. ಹಾಗಾಗಿ ನಾನೊಂದು ಬಾದಾಮಿ ಪ್ಯಾಕೆಟ್ ಅಷ್ಟೇ ತೊಗೊಂಡೆ.
ಅವ್ನು ತನಗೆ ಏನೇನು ಬೇಕೋ ಅದನ್ನೆಲ್ಲ ಒಂದು ನಾಲ್ಕೈದು ಐಟಮ್ಸು ತೊಗೊಂಡ. ಇದು ಬೇರೆ ಮೋರ್ ನೋಡ್ರಿ, ನಾವು ಹೋಗೋದು ವಿ ಮಾರ್ಟ್, ಇದು ಒಂದು ಬೇರೆ ಇತ್ತು ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ. ಹೋಗೋಣ ಬಾ ಮಮ್ಮಿ, ಇದು ಚೆನ್ನಾಗಿರುತ್ತಾ ಅಂದ್ರೆ ಅಲ್ಲಿ ಕ್ಯಾರಿ ಬ್ಯಾಗಿಗೂ ದುಡ್ಡು ಕೊಡಬೇಕು. ಹಾಗೆ ಈ ಥರ ಮೂರು. ಮತ್ತು ಅದೆಲ್ಲ ಮುಗಿಸ್ಕೊಂಡು ಮತ್ತು ನೆಕ್ಸ್ಟು ನಾನು ಗೋಬಿ ತಿಂತೀನಿ ಅಂತ, ತಿನ್ನಪ್ಪ ಅದು ಒಂದು ಮುಗಿಲಿ ಅಂತೇಳಿ ಮತ್ತೆ ಒಂದು ಪ್ಲೇಟ್ ಗೋಬಿ ಕೊಡಿಸಿದೆ. ಅದನ್ನು ಇಬ್ಬರು ಸ್ವಲ್ಪ ತಿಂದು, ನಾನು ಒಂದು ನಾಲ್ಕು ಪೀಸ್ ತಿಂದೆ, ಅವನಷ್ಟು ತಿಂದ. ತಿಂದ ನಂತರ ಮತ್ತೆ ಇಲ್ಲೊಂದು ಸೂಪರ್ ಮಾರ್ಕೆಟ್ ಬಂದಿತ್ತು. ಅಲ್ಲಿ ವೆರೈಟೀಸ್ ವೆರೈಟೀಸ್ ಬಟ್ಟೆಗಳಿದ್ವು. ಹಾಗಾಗಿ ನೋಡೋಣ ಅಂದ್ಕೊಂಡು ಬಂದ್ವಿ ನೋಡಿರಿ. ಬಂದ್ವಿ, ಅಲ್ಲಿ ನಮಗೆ ಒಂದು ಎರಡು ಶರ್ಟ್ ತೊಗೊಂಡಿನಿ ನಿಖಿಲ್ಗೆ. ಇದು ಕೊಡಿಸ್ ಮಮ್ಮಿ ಚೆನ್ನಾಗೈತಿ ಅಂದ. ಬಟ್ಟೆ ಮಾತ್ರ ಚೆನ್ನಾಗಿದ್ದು ನೋಡ್ರಿ ಅಲ್ಲಿ, ಅದಕ್ಕೆ ತೊಗೊಂಡ್ವಿ. ಒಂದು ನೈಫ್ ಬೇಕಿತ್ತು ನನಗೆ, ಹಾಗಾಗಿ ಅದು ಮಂಡಾಗಿತ್ತು ನೈಫ್, ಹಂಗಾಗಿ ಅದು ಒಂದು ತೊಗೊಂಡೆ. ಡ್ರೆಸ್ ಎಲ್ಲ ಚೆನ್ನಾಗಿತ್ತು. ಹಂಗೆ ನೋಡ್ಕೊತ ಬಂದ್ವಿ ಏನೇನು ಅದಾವು ಅಂಥೇಳಿ ತೊಗೊಂಡ್ವಿ. ಕೊನೆಯಲ್ಲಿ ಮನೆಗೆ ಬಂದ್ವಿ ನೋಡ್ರಿ. ಆಟೋದಾಗ ರಾತ್ರಿ ಆಗಿಬಿಟ್ಟಿತ್ತಲ್ಲ, ಆಗಲೇ 8 ಗಂಟೆ 8, 8:30 ಆಗಿತ್ತು. ಹಂಗಾಗಿ ಆಟೋಕ್ಕೆ ಬಂದು ಮನೆಯಾಗ ಬಂದ್ವಿ ನೋಡ್ರಿ. ಇದು ನೋಡ್ರಿ ಎಲ್ಲ ಇವು ಐಟಮ್ಸ್ ತಾನ ಚಾಯ್ಸ್ ಮಾಡ್ಕೊಂಡು ತೊಗೊಂಬಂದಾನ. ಇಷ್ಟು ಇಷ್ಟು ತಾನ ಚಾಯ್ಸ್ ಮಾಡಿ ತೊಗೊಂಡು ಬಂದನ. ಇರೋದ್ರಾಗ ಐಟಮ್ಸ್ನ್ಯಾಗ ನಂದು ಒಂದೇ ಒಂದು ಬಾದಾಮ್ ಒಂದು ತೊಗೊಂಡಿದ್ದು ನಾನು, ಉಳ್ಕಿದ್ದೆಲ್ಲ ಅವನು ನೋಡ್ರಿ. ಒಂದು ಪ್ಯಾಕೆಟ್ ನಾನು ಖರೀದಿ ಮಾಡಿದ್ದು ನೋಡ್ರಿ. ಇಷ್ಟೆಲ್ಲ ಮುಗಿಸಿ ಮತ್ತೆ ಶರ್ಟ್ ಒಂದು ತೊಗೊಂಡೆ. ಶರ್ಟ್ ಮಾತ್ರ ಚೆನ್ನಾಗಿದ್ದವು, ಕ್ವಾಲಿಟಿ ಮಸ್ತಿದ್ವು. ಎರಡು, ಒಂದು ಫುಲ್ ತೋಳು, ಒಂದು ಹಾಫ್ ತೋಳು, ಹಂಗಾಗಿ ತೊಗೊಂಡು ಬಂದ್ವಿ. ಚೆನ್ನಾಗಿದ್ದು, ಕ್ವಾಲಿಟಿ ಚೆನ್ನಾಗಿದ್ದು ಅನ್ನೋಕೆ ಡೈಲಿ ಯೂಸಿಗೆ ಬರ್ತಾವಂತ ತೊಗೊಂಡು ಬಂದ್ವಿ. ಈಗ ನೋಡ್ರಿ, ಸ್ಮೂತ್ ಸಾಫ್ಟ್ ಇದ್ದು ನೋಡ್ರಿ, ಬಟ್ಟೆ ಮಸ್ತ್ ಇದ್ದವು. ಇಷ್ಟೆಲ್ಲ ತೊಗೊಂಡು ನೆಕ್ಸ್ಟ್ ನಾನೊಂದು ಬ್ಯಾಗ್ ಇತ್ತಲ್ಲೇ ಮಾಲಲ್ಲಿ, ಸೂಪರ್ ಮಾರ್ಕೆಟಲ್ಲಿ ಬ್ಯಾಗ್ ತೊಗೊಂಡೆ ಒಂದು, ಚೆನ್ನಾಗಿತ್ತು, ಏನೋ ಚಂದ ಅನಿಸ್ತು, ತೊಗೊಂಡು ಬಂದೆ. ಇದು ಒಂದು ಹ್ಯಾಂಡ್ ವಾಶ್, ಹ್ಯಾಂಡ್ ವಾಶ್ ಖಾಲಿ ಆಗಿತ್ತು, ಅದಕ್ಕೆ ತೊಗೊಂಡೆ. ಇದು ಒಂದು ಹಿಟ್ಟು ಹಾಕಕ್ಕೆ ಬರುತ್ತಂತ ಅದು ಒಂದು ಸ್ಪೂನ್ ತೊಗೊಂಡು ಪ್ಲಾಸ್ಟಿಕ್, ಒಂದು ನೈಫು ನೋಡಿರಿ. ಮತ್ತು ಹಣ್ಣುಗಳನ್ನು ತೊಗೊಂಡು ಬಂದ್ವಿ. ನಂತರ ಒಂದಿಷ್ಟು ರೈಸ್ ಮಾಡಿದೆ ನೋಡಿರಿ. ಇದೇ ನೋಡಿರಿ ವಿಸಿಲ್ ತಗೊಂಡಿದ್ದೆ, ಎರಡು ವಿಸಿಲ್ ರೈಸು ಮತ್ತು ಮಜ್ಜಿಗೆ ಸಾಂಬಾರು ಮಾಡಿ ನೈಟಿಗೆ ಡಿನ್ನರು ರೆಡಿ ಮಾಡಿದ್ದು ನೋಡಿರಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ನಮಸ್ಕಾರ.